ಧರಂ ದಿವ್ಯಾರ್ಭಕಾಕೃತಿಂ ಶಿಖಾಬಂಧತ್ರಯೋಪೇತಂ ಭೈಷ್ಮೀ ಮಧ್ವಕರಾರ್ಚಿತಂ. ಹರೇ ಭವಹರೇ ತೇಂಘ್ರೌ ಭಕ್ತಿರ್ಮುಕ್ತಿಪ್ರದಾಸ್ತು ಮೇ ವೈರಾಗ್ಯ ಭಾಗ್ಯಂ ವಿತರಹರ ಗೌರೀ ಮನೋಹರ. ಪುತ್ತಿಗೆಯ ಸೋಮನಾಥೇಶ್ವರನ ಸನ್ನಿಧಾನದಲ್ಲಿ ಮಂದಿರದ ಪರಿಪೂರ್ಣ ಜೀರ್ಣೋದ್ಧಾರ ನಡೆದು ಬ್ರಹ್ಮಕಲಶಾಭಿಷೇಕವೂ ಕೂಡ ನಡೆದಿದೆ. ಕ್ಷೇತ್ರ ಸ್ವಾಮಿ ನಮ್ಮ ಚೌಟರ ನೇತೃತ್ವದಲ್ಲಿ ಊರವರನ್ನೆಲ್ಲ ಸೇರಿಕೊಂಡು, ಊರ ಪರವೂರ ಎಲ್ಲ ಭಗವದ್ಭಕ್ತರನ್ನು ಸೇರಿಸಿಕೊಂಡು ವೈಭವದಿಂದ ಈ ಉತ್ಸವವನ್ನೆಲ್ಲ ಮಾಡಿಸಿಕೊಂಡು ಇವತ್ತು ಪ್ರಸನ್ನ ಕಾಲದಲ್ಲಿ ಸಮಸ್ತ ಭಕ್ತವರ್ಗವನ್ನು ಹರಸ್ತಾ ಇದ್ದಾನೆ. ಮಂದಿರದ ಅವಶ್ಯಕತೆ ನಮಗೆ ಯಾಕೆ ಬೇಕು ಅಂತ. ದೇವರು ಸರ್ವತ್ರ ವ್ಯಾಪ್ತ, ದೇವರು ಸರ್ವತ್ರ ವ್ಯಾಪ್ತ, ಇಂತಹ ಕಡೆ ದೇವರು ಇಲ್ಲ ಹೇಳಲಿಕ್ಕಿಲ್ಲ. ಹಾಗಿರುವಾಗ ನಮಗೆ ಮಂದಿರದ ಅವಶ್ಯಕತೆ ಏನು ಬೇಕು? ಆಕಾಶವಾಣಿಯ ಕ್ಷೇತ್ರದಿಂದ, ದೂರದರ್ಶನ ಕೇಂದ್ರದಿಂದ ಬಿತ್ತರಿಸಲ್ಪಟ್ಟಂತಹ ಸಂಗೀತವೋ ಚಿತ್ರವೋ ಅದರ ಸಂಕೇತಗಳು ಆಕಾಶದೆಲ್ಲೆಡೆ ವ್ಯಾಪಿಸಿದ್ದಾವೆ. ಹಾಗೆ ಅಂತ ಹೇಳಿಕೊಂಡು ನಾವು ಆಕಾಶಕ್ಕೆ ಹಾಗೇ ಕಿವಿ ಕೊಟ್ಟರೆ ಏನೂ ಕೇಳೋದಿಲ್ಲ, ಏನು ಕಣ್ಣರಳಿಸಿ ನೋಡಿದ್ರು ಕೂಡ ಕಾಣೋದಿಲ್ಲ. ನಮ್ಮ ಕೈಯಲ್ಲೊಂದು ರೇಡಿಯೋ ಸೆಟ್, TV set ಇದೆ ಅಂತಂದ್ರೆ ಎಲ್ಲಿ ಬೇಕಾದಲ್ಲಿ ನಾವು ಅದನ್ನು ಅನುಭವಕ್ಕೆ ತಂದುಕೊಳ್ಳಬಹುದು. ಹಾಗೆ ದೇವರು ಎಲ್ಲ ಕಡೆ ಇದ್ರೂ ಕೂಡ ಅದನ್ನು ಕಾಣುವ ಸಾಮರ್ಥ್ಯ ನಮಗೆ ನಿಮಗೆ ಇಲ್ಲ. ಪ್ರಹ್ಲಾದರಾಯರು ಮಧ್ವಾಚಾರ್ಯರ ಜೀವನ ಕ್ಷೇತ್ರದಲ್ಲಿ, ಜೀವನದಲ್ಲಿ ಬದುಕಿನಲ್ಲಿ ನಾವೊಂದು ಘಟನೆಯನ್ನು ಕಾಣ್ತೇವೆ. ಪಾಜಕ ಕ್ಷೇತ್ರದಿಂದ ತಂದೆ ತಾಯಿಂದರ ಜೊತೆಗೂಡಿಕೊಂಡು ಉಡುಪಿ ಅನಂತೇಶ್ವರನ ಸನ್ನಿಧಾನಕ್ಕೆ ಬರ್ತಾ ಇದ್ದಾರೆ. ಪುಟ್ಟ ಬಾಲಕ ಮಗು ಬರುವಾಗ ದಾರಿಯಲ್ಲಿ ಸಿಕ್ಕ ಗಿಡ ಮರ ಕಲ್ಲು ಬಂಡೆಗಳಿಗೆಲ್ಲ ನಮಸ್ಕರಿಸ್ತಾ ಇದ್ದಾರಂತೆ. ಹಿರಿಯರು ಕೇಳಿದರು, ಇದೇನು ಹುಚ್ಚಾಟ, ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ, ಅಲ್ಲಿ ಹೋಗಿ ದೇವರಿಗೆ ನಮಸ್ಕಾರ ಮಾಡೋದು ಸರಿ, ದಾರಿಯಲ್ಲಿ ಬರ್ತಾ ಇರುವ ಕಲ್ಲು ಗಿಡ ಮರಗಳಿಗೆಲ್ಲ ಯಾಕೆ ನಮಸ್ಕಾರ ಮಾಡ್ತಾ ಇದ್ದಿ? ಆವಾಗ ಪುಟ್ಟ ಮಗು ಅಂದದ್ದು, ದೇವಸ್ಥಾನಕ್ಕೆ ಹೋಗಿ ನೀವು ಯಾರನ್ನು ಕಾಣ್ತಾ ಇದ್ದೀರೋ ಆ ದೇವರು ನನಗೆ ಇಲ್ಲೇ ಕಾಣ್ತಾ ಇರುವಾಗ ನಾನು ನಮಸ್ಕಾರ ಮಾಡದೆ ಹೇಗೆ ಮುಂದೆ ಬರಲಿ?
ಅಂತ ಮಹಾತ್ಮರ ವ್ಯಕ್ತಿತ್ವ ಅಂತಹದ್ದು. ಸರ್ವತ್ರ ವಿದಿತಾತ್ಮನಾಂ, ಭಗವಂತನನ್ನು ಅಪರೋಕ್ಷೀಕರಿಸಿಕೊಂಡವರಿಗೆ ದೇವರು ಎಲ್ಲಿದ್ದಾನೆ ಕೇಳಿದ್ರೆ ಎಲ್ಲ ಕಡೆ ಕಾಣ್ತಾರೆ. ಆದರೆ ನಮಗೆ ನಿಮಗೆ ಆ ದೇವರನ್ನು ಕಾಣಬೇಕು ಅಂತಿದ್ರೆ ಇಂತಹ ಒಂದು ಮಂದಿರ, ಮಂದಿರಗಳೊಂದು ಪ್ರತಿಮೆ, ಅದರ ಅವಶ್ಯಕತೆ ಇದೆ. ಕೆಟ್ಟು ಹೋದ ಟಿವಿ ಸೆಟ್ಟಿಂದ ಚಿತ್ರ ನೋಡೋದು ಸಾಧ್ಯ ಇಲ್ಲ. ಕಾಲ ಕಾಲಕ್ಕೆ ನಾವು ಅದನ್ನು ನವೀಕರಿಸ್ತಾ ಇರ್ತೇವೆ, ಹೊಸದಾಗಿ ತರ್ತೇವೆ. ಅದರಂತೆ ಪಾಮರರಿಗೆ ನಮಗೆ, ಪಾಮರರಿಗೂ ಕೂಡ ಭಗವಂತನ ಆ ಸಂಪರ್ಕವನ್ನು ಸಾಧಿಸಲಿಕ್ಕೆ ಅನುಕೂಲವಾಗುವಂತೆ ಮಂದಿರ ನಮಗೆ ಮಾಧ್ಯಮವಾಗಿ ನಿಲ್ಲತ್ತೆ. ಅಂತಹ ಸೋಮನಾಥನ ಈ ಮಂದಿರ ಜೀರ್ಣವಾಗಿದ್ದ ಹೊತ್ತಿಗೆ ಇವತ್ತು ಊರ ಪರವೂರ ಭಕ್ತರೆಲ್ಲ ಸೇರಿಕೊಂಡು ಈ ಪರಿಯಲ್ಲಿ ಶ್ರಮಿಸಿದ್ದೀರಿ. ಅಭೂತಪೂರ್ವವಾಗಿ ಈ ಹಿಂದಿನ ದೇವಾಲಯವನ್ನು ನೋಡಿದವರಿಗೂ ಇವತ್ತಿನ ಈ ದೇವಾಲಯ ನೋಡುವವರಿಗೂ ಅಜಗಜಾಂತರ ವ್ಯತ್ಯಾಸವನ್ನು ಕಾಣ್ತಾ ಇದ್ದೇವೆ. ಸುತ್ತಮುತ್ತಲ ಎಲ್ಲೂ ನಾವು ಕಾಣುವುದಿಲ್ಲ ಇಂತಹ ಮೂರು ಮೂರು ಅಂಗಳಗಳನ್ನು ಹೊಂದಿರತಕ್ಕಂತಹ ವೈಭವದ ಉತ್ಸವ ನಡೆಯುವಂತಹ ಕ್ಷೇತ್ರ ಸುತ್ತಮುತ್ತಲು ನಾವೆಲ್ಲೂ ಕಾಣುವುದಿಲ್ಲ. ಅಂತಹ ಒಂದು ಕ್ಷೇತ್ರದಲ್ಲಿ ನಾವಿವತ್ತು ಈ ವೈಭವವನ್ನು ಕಾಣ್ತಾ ಇದ್ದೇವೆ. ದೇವರ ವೈಭವ ಒಂದು ಅಂತಾದರೆ ಭಗವಂತನ ಸನ್ನಿಧಾನಕ್ಕೆ ಬಂದಿರತಕ್ಕಂಥ ಭಕ್ತರಿಗೋಸ್ಕರ ಇರುವ ವ್ಯವಸ್ಥೆ ನೋಡಿದಾಗ ಅತ್ಯದ್ಭುತ ಆಶ್ಚರ್ಯವಾಗ್ತಾ ಇದೆ. ನಮ್ಮಲ್ಲಿ ಇಲ್ಲ ಧಾರ್ಮಿಕತೆ ನಶಿಸ್ತಾ ಇದೆ, ನಶಿಸ್ತಾ ಇದೆ, ಖಂಡಿತವಾಗಿ ನಶಿಸೋದಿಲ್ಲ. ಭಾರತದ ಮಣ್ಣಿನ ಆ ಸತ್ವವೇ ಹಾಗೆ, ಯಾವತ್ತಿಗೂ ಇಲ್ಲಿ ಆಸ್ತಿಕತೆ ಧಾರ್ಮಿಕತೆ ನಶಿಸೋದಿಲ್ಲ. ಒಮ್ಮೊಮ್ಮೆ ಹೀಗಾಗತ್ತೆ. ಏನು, ತುಂಬಿ ಹರಿಯುವ ನದಿ ಬೇಸಿಗೆ ಕಾಲದಲ್ಲಿ ಅರೆ ನೀರೇ ಇಲ್ಲ ಅಂತ ಅನಿಸುತ್ತೆ. ಹೌದು, ಮೇಲ್ನೋಟಕ್ಕೆ ನೀರು ನೋಡಿದರೆ ನೀರೇ ಇಲ್ಲ ಅಂತ ಅನಿಸುತ್ತೆ. ಸ್ವಲ್ಪ ಅಲ್ಲಿ ತೆಗ್ಗು ತೋಡಿದ್ರೆ ಬಹಳ ಸಾಕಷ್ಟು ನೀರು ಅಲ್ಲಿ ಇದ್ದೇ ಇದೆ. ಅದರಂತೆ ಕಾಲದ ಆಘಾತಕ್ಕೆ ಒಮ್ಮೆ ಇದು ನಶಿಸಿತೋ ಅಂತ ಕಂಡ್ರೂ ಕೂಡ ಇಲ್ಲ. ಆ ಒಮ್ಮೆ ಸೂರ್ಯ ಅಸ್ತ ಆಗತ್ತೆ. ಸೂರ್ಯ ಅಸ್ತ ಆಯಿತು ಅಂತ ಹೇಳಿದರೆ ಮತ್ತೆ ಪುನಃ ನಾಳೆ ಅದೇ ವೈಭವದಿಂದ ಸೂರ್ಯ ಮೇಲೆದ್ದು ಬರ್ತಾನೆ ಅಂತ ಅರ್ಥ. ಆ ರೀತಿಯಲ್ಲಿ ಈ ವೈಭವವನ್ನು ಇಲ್ಲಿ ನಾವು ಕ್ಷೇತ್ರದಲ್ಲಿ ಕಾಣ್ತಾ ಇದ್ದೇವೆ. ಕಂಡು ತುಂಬ ಸಂತಸವಾಗಿದೆ. ಯಾರು ಈ ಕೆಲಸದ ಹಿಂದೆ ಒಬ್ಬರಲ್ಲ ಇಬ್ಬರಲ್ಲ ಎಲ್ಲರೂ ಶ್ರಮಿಸಿದ್ದೀರಿ. ರಥವನ್ನು ಎಳೆಯಲಿಕ್ಕೆ ಎಲ್ಲರೂ ಕೈ ಜೋಡಿಸಬೇಕು. ಆ ರೀತಿ ಇಂಥ ದೊಡ್ಡ ಉತ್ಸವವನ್ನು ಎಲ್ಲರೂ ಸೇರಿ ನಡೆಸಿದ್ದೀರಿ. ಆ ಸೋಮನಾಥೇಶ್ವರನ ಅನುಗ್ರಹ ಶ್ರೀರಕ್ಷೆ ಎಲ್ಲರ ಬದುಕಿನಲ್ಲಿ ನಿರಂತರ ಇರಲಿ. ಬದುಕಿನಲ್ಲಿ ಬರಬಹುದಾಗಿರತಕ್ಕಂತಹ ಏನೇ ಆಪತ್ತುಗಳಿದ್ದರೂ ಕೂಡ ಸಮುದ್ರ ಮಥನ ಕಾಲದಲ್ಲಿ ಬಂದಂತಹ ವಿಷವನ್ನು ಪಾನ ಮಾಡಿ ದೇವತೆಗಳಿಗೆಲ್ಲ ಅಮೃತವನ್ನು ಕೊಟ್ಟಂತೆ ಎಲ್ಲರ ಬದುಕಿನಲ್ಲಿ ಭಗವಂತನ ಅನುಗ್ರಹ ಶ್ರೀರಕ್ಷೆಯಿಂದ ನಿತ್ಯ ಸುಖ ಸಂತೋಷ ಸಮೃದ್ಧಿ ದೊರಕಲಿ ಅಂತ ಆಶಿಸ್ತಾ ಮತ್ತೊಮ್ಮೆ ಹೇಳ್ತೇನೆ, ಇದರ ಹಿಂದೆ ಶ್ರಮಿಸಿದವರು ಒಬ್ಬರಲ್ಲ ಇಬ್ಬರಲ್ಲ, ಒಬ್ಬೊಬ್ಬರ ಹೆಸರನ್ನು ಹೇಳ್ತಾ ಕೊಡೋದು ಕೂಡ ಸಾಧ್ಯ ಇಲ್ಲ. ಎಲ್ಲರಿಗೂ ದೇವರ ಅನುಗ್ರಹ ಬದುಕಿನಲ್ಲಿ ನಿರಂತರ ಇರಲಿ ಅಂತ ಮತ್ತೊಮ್ಮೆ ಪ್ರಾರ್ಥಿಸಿ ಮಾತನ್ನು ಮುಕ್ತಾಯಗೊಳಿಸ್ತಾ ಇದ್ದೇವೆ. ಎಲ್ಲರಿಗೂ ಒಳಿತಾಗಲಿ.
ಆಶೀರ್ವಚನವನ್ನು ನೀಡಿದಂಥ.